I say to the whole world, India will identify, track and punish every terrorist.
ವೀಕ್ಷಕರೇ, ಆಪ್ಷನ್ ಪ್ಲಸ್ಗೆ ಸ್ವಾಗತ. ಯುದ್ಧ ಈ ಪದ ಕೇಳಿದರೆ ನಮಗೆ ಅದರಿಂದ ದೂರ ಇದ್ದು ಬಿಡೋಣ ಎಂದು ಅನ್ನಿಸುತ್ತದೆ. ಆದರೆ ಗಡಿಯಲ್ಲಿ ಯುದ್ಧ ಮಾಡೋ ಸೈನಿಕರ ಖರ್ಚು ವೆಚ್ಚಗಳು ಏನು? ಒಂದು ದಿನದ ಯುದ್ಧಕ್ಕೆ ಇವತ್ತಿನ ಲೆಕ್ಕದಲ್ಲಿ ಎಷ್ಟು ಖರ್ಚಾಗುತ್ತದೆ? ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಆಗುತ್ತದೆ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಒಂದು ದಿನದ ಯುದ್ಧದ ವೆಚ್ಚ ಇಂದಿನ ಲೆಕ್ಕದಲ್ಲಿ ಅಂದಾಜು ಮೂರು ಸಾವಿರ ಕೋಟಿ ಆಗಬಹುದು. ಒಂದು ವಾರಕ್ಕೆ ಇಪ್ಪತ್ತೊಂದು ಸಾವಿರ ಕೋಟಿ ಆಗುತ್ತದೆ. ಒಂದು ತಿಂಗಳು ಯುದ್ಧ ನಡೆದರೆ ತೊಂಬತ್ತು ಸಾವಿರ ಕೋಟಿ ಅಥವಾ ಒಂದು ಲಕ್ಷ ಕೋಟಿ ಮುಟ್ಟಬಹುದು. ಇನ್ನು ಯುದ್ಧದಲ್ಲಿ ಆಗುವ ನಷ್ಟಗಳಿಗೆ ಇನ್ನೂ ಹೆಚ್ಚು ಖರ್ಚಾಗಬಹುದು. ಮೇಲ್ನೋಟಕ್ಕೆ ಕಾಣುವ ಸೇನಾ ವೆಚ್ಚಗಳನ್ನು ನಾವು ಈಗ ನೋಡೋಣ ಬನ್ನಿ. ಸೇನಾ ಸಜ್ಜುಗೊಳಿಸಲು ವೆಚ್ಚ. ಯುದ್ಧದ ಪ್ರಾರಂಭದಲ್ಲೇ ಯೋಧರನ್ನು ತಕ್ಷಣ ಸಜ್ಜುಗೊಳಿಸಬೇಕಾಗುತ್ತದೆ. ಇದರರ್ಥ ಹೊಸ ಯೋಧರಿಗೆ ತುರ್ತು ತರಬೇತಿ ಕಾರ್ಯಕ್ರಮಗಳನ್ನು ನಡೆಸಬೇಕು. ಸೇನೆಯಲ್ಲಿ ಸೇವೆಗಿರುವ ಯೋಧರಿಗೆ ಹೊಸ ತಂತ್ರಜ್ಞಾನ ಆಧಾರಿತ ಯುದ್ಧ ಪದ್ಧತಿಯ ತರಬೇತಿ ನೀಡಬೇಕು. ಉದಾಹರಣೆಗೆ ಡ್ರೋನ್ ವಿರುದ್ಧ ಹೋರಾಟ, ಸೈಬರ್ ಸೇನಾ ತರಬೇತಿ, ಸ್ಮಾರ್ಟ್ ಬಾಂಬುಗಳು, ನೈಟ್ ವಿಷನ್ ಉಪಕರಣಗಳು ಇವೆಲ್ಲವನ್ನು ಉಪಯೋಗಿಸುವ ತರಬೇತಿ ನೀಡುವುದು ತುಂಬಾ ಮುಖ್ಯ. ಶಸ್ತ್ರಾಸ್ತ್ರ ಖರೀದಿ. ದೇಶೀಯವಾಗಿ ತಯಾರಿಸಿದ ಅಥವಾ ವಿದೇಶದಿಂದ ತುರ್ತು ಆರ್ಡರ್ ಮಾಡುವ ಅಗತ್ಯವಿರುತ್ತದೆ. ಈ ಎಲ್ಲಾ ಕೆಲಸಗಳಿಗೆ ಭಾರೀ ಹಣ ಅಗತ್ಯ. ಒಬ್ಬ ಸೈನಿಕನನ್ನು ಸಜ್ಜುಗೊಳಿಸಲು ಸರಾಸರಿ ಹತ್ತರಿಂದ ಇಪ್ಪತ್ತು ಲಕ್ಷ ವೆಚ್ಚವಾಗಬಹುದು. ಆಯುಧ ಮತ್ತು ಶಸ್ತ್ರಾಸ್ತ್ರ ನಿರ್ವಹಣೆ ವೆಚ್ಚ. ಯುದ್ಧದಲ್ಲಿ ಬಳಕೆಯಾದ ಶಸ್ತ್ರಾಸ್ತ್ರಗಳನ್ನು ತ್ವರಿತವಾಗಿ ಮೈಂಟೆನೆನ್ಸ್ ಮಾಡಬೇಕು, ರಿಫಿಲ್ಲಿಂಗ್ ಮಾಡಬೇಕು, ಡ್ಯಾಮೇಜ್ ಆದ ಟ್ಯಾಂಕ್ಸ್, ಜೆಟ್ಸ್, ಮಿಸೈಲ್ ರಿಪ್ಲೇಸ್ ಮಾಡಬೇಕು. ಉದಾಹರಣೆಗೆ ಒಂದು ಅರ್ಜುನ ಟ್ಯಾಂಕ್ ಅನ್ನು ನಿರ್ವಹಿಸಲು ವಾರಕ್ಕೆ ಹತ್ತು ರೂಪೀಸ್ ಲಕ್ಷ ಖರ್ಚು ಬರುತ್ತದೆ. ಒಂದು ರಫೇಲ್ ಫೈಟರ್ ಜೆಟ್ ದಿನಕ್ಕೆ ನಾಲ್ಕರಿಂದ ಐದು ಲಕ್ಷ ಇಂಧನ ಮತ್ತು ನಿರ್ವಹಣೆ ವೆಚ್ಚ ಹೊಂದಿದೆ. ಅಂದರೆ ಅಸ್ತ್ರಶಸ್ತ್ರಗಳ ನಿರಂತರ ಉಪಯೋಗ ಯುದ್ಧದಲ್ಲಿ ಇರುತ್ತದೆ. ಸ್ವಲ್ಪ ತೊಂದರೆ ಆದರೂ ಯುದ್ಧದಲ್ಲಿ ತಕ್ಷಣ ಹಿನ್ನಡೆ. ಆಹಾರ ಮತ್ತು ಪಾನೀಯ ವ್ಯವಸ್ಥೆ ವೆಚ್ಚ.
ಲಕ್ಷಾಂತರ ಯೋಧರಿಗೆ ಪ್ರತಿದಿನ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಒದಗಿಸಬೇಕು. ಶುದ್ಧ ನೀರಿನ ಪೂರೈಕೆ, ತುರ್ತು ಆಹಾರ, ಬ್ರಿಸ್ಕೋ ಪ್ಯಾಕ್ ತಯಾರಿಸಿ ಕಳುಹಿಸಬೇಕು. ಒಬ್ಬ ಯೋಧನ ದಿನದ ಆಹಾರ ವೆಚ್ಚ ಸರಾಸರಿ ಮುನ್ನೂರರಿಂದ ಐನೂರಾಗುತ್ತದೆ. ಒಂದು ಲಕ್ಷ ಯೋಧರಿಗೆ ದಿನಕ್ಕೆ ಮೂರರಿಂದ ಐದು ಕೋಟಿ ಬೇಕಾಗುತ್ತದೆ. ಈ ಆಹಾರ ಸರಬರಾಜು ವ್ಯವಸ್ಥೆ ಖಂಡಿತ ನಿರಂತರವಾಗಿರಬೇಕು. ಏಕೆಂದರೆ ಹಸಿವಿನಿಂದ ಹೋರಾಟದಲ್ಲಿ ಶಕ್ತಿ ಕುಂಠಿತವಾಗುತ್ತದೆ. ವಸತಿ ಮತ್ತು ತಾತ್ಕಾಲಿಕ ಶಿಬಿರ ನಿರ್ಮಾಣ ವೆಚ್ಚ. ಗಡಿ ಪ್ರದೇಶಗಳಲ್ಲಿ ತಾತ್ಕಾಲಿಕ ಟೆಂಟ್ಗಳು, ಬಂಕರ್ಗಳು, ಹಿಮಶೀತಲ ವಾತಾವರಣದ ಮಟ್ಟಿಗೆ ತಡೆದುಕೊಳ್ಳುವ ಶಿಬಿರಗಳು ನಿರ್ಮಿಸಬೇಕಾಗುತ್ತದೆ. ಬಾಂಬ್ ಶೆಲ್ಟರ್ಗಳು, ಶೌಚಾಲಯ ಮತ್ತು ನೀರು ಪೂರೈಕೆ ವ್ಯವಸ್ಥೆ ಇರಬೇಕಾಗುತ್ತದೆ. ಪ್ರತಿಯೊಂದು ಶಿಬಿರ ನಿರ್ಮಾಣ ವೆಚ್ಚ ಐದರಿಂದ ಹತ್ತು ಲಕ್ಷ ಆಗಬಹುದು. ಲಕ್ಷ ಯೋಧರಿಗೆ ಶಿಬಿರ ನಿರ್ಮಿಸಲು ಸಾವಿರಾರು ಕೋಟಿ ಬೇಕಾಗುತ್ತದೆ. ವಸತಿ ಸೌಲಭ್ಯ ಇಲ್ಲದಿದ್ದರೆ ಯೋಧರ ಆರೋಗ್ಯ ಮತ್ತು ಹೋರಾಟ ಸಾಮರ್ಥ್ಯ ತೀವ್ರವಾಗಿ ಹಾನಿಯಾಗುತ್ತದೆ. ಇಂಧನ ಮತ್ತು ಸಾರಿಗೆ ವೆಚ್ಚ. ಟ್ಯಾಂಕರ್ಗಳು, ಜೆಟ್ ಫೈಟರ್ಗಳು, ಹೆಲಿಕಾಪ್ಟರ್ಗಳು, ಟ್ರಕ್ಗಳು ಇವುಗಳಿಗೆ ಭಾರೀ ಪ್ರಮಾಣದಲ್ಲಿ ಡೀಸೆಲ್, ಪೆಟ್ರೋಲ್ ಬೇಕು. ಶಸ್ತ್ರಾಸ್ತ್ರ, ಆಹಾರ, ಆಸ್ಪತ್ರೆ ಸಾಮಗ್ರಿಗಳನ್ನು ಒಂದರಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸಲು ಭಾರೀ ಲಾಜಿಸ್ಟಿಕ್ಸ್ ವೆಚ್ಚ ಆಗುತ್ತದೆ. ಉದಾಹರಣೆಗೆ, ಒಂದು ಟ್ಯಾಂಕರ್ ಒಂದು ನೂರು ಕಿಲೋಮೀಟರ್ ಚಲಿಸಲು ಸುಮಾರು ನಾನ್ನೂರ ಲೀಟರ್ ಡೀಸೆಲ್ ಬೇಕು. ಇಂಧನ ಇಲ್ಲದೆ ಯುದ್ಧವೇ ಮುಂದುವರೆಯಲು ಸಾಧ್ಯವಿಲ್ಲ. ಸರಬರಾಜು ಸ್ಥಗಿತವಾದರೆ ಯುದ್ಧ ತಕ್ಷಣ ದರಬಡಿಸುತ್ತದೆ. ಆಸ್ಪತ್ರೆ ಮತ್ತು ವೈದ್ಯಕೀಯ ನೆರವು ವೆಚ್ಚ. ಗಾಯಾಳು ಯೋಧರಿಗೆ ತಕ್ಷಣ ಚಿಕಿತ್ಸೆ ನೀಡಬೇಕು. ತಾತ್ಕಾಲಿಕ ಫೀಲ್ಡ್ ಆಸ್ಪತ್ರೆಗಳು, ತುರ್ತು ಶಸ್ತ್ರಚಿಕಿತ್ಸಾ ಘಟಕಗಳನ್ನು ನಿರ್ಮಿಸಬೇಕು. ರಕ್ತದ ಬಡಾವಣೆಗೆ ತುರ್ತು ಕ್ಯಾಂಪುಗಳನ್ನು ನಿಲ್ಲಿಸಬೇಕು. ಒಂದು ಫೀಲ್ಡ್ ಆಸ್ಪತ್ರೆ ಸ್ಥಾಪನೆಗೆ ಒಂದರಿಂದ ಎರಡು ಕೋಟಿ ವೆಚ್ಚ ಬರುತ್ತದೆ. ಚಿಕಿತ್ಸೆ ಸರಿಯಾದ ಸಮಯದಲ್ಲಿ ಸಿಗದಿದ್ದರೆ ಸೈನಿಕರ ಮೃತ್ಯುದರ ಹೆಚ್ಚುತ್ತದೆ, ಸೇನೆಯ ಮನೋಬಲ ಕುಸಿಯುತ್ತದೆ. ಗೋಪ್ಯತೆ ಮತ್ತು ತನಿಖಾ ಕಾರ್ಯಗಳು. ಸೈಬರ್ ಯುದ್ಧ. ಶತ್ರು ದೇಶದ ಸಂವಹನ ವ್ಯವಸ್ಥೆಯನ್ನು ಹ್ಯಾಕ್ ಮಾಡುವ ಕಾರ್ಯ, ತನ್ನದೇ ಸೇನೆಯ ಮಾಹಿತಿಯನ್ನು ರಕ್ಷಿಸುವ ಕಾರ್ಯ, ಡ್ರೋನ್ ಕಂಟ್ರೋಲ್, ಗೂಢಚರ್ಯ, ಉಪಗ್ರಹ ಕಾರ್ಯಾಚರಣೆ ಈ ಕಾರ್ಯಗಳಿಗೆ ಆಧುನಿಕ ಸೈಬರ್ ತಂತ್ರಜ್ಞಾನ, ತಂತ್ರಜ್ಞರನ್ನು ನಿಯೋಜಿಸಬೇಕಾಗುತ್ತದೆ. ಸೈಬರ್ ಯುದ್ಧದಲ್ಲಿ ಹಿನ್ನಡೆ ಆದರೆ ನಿಜವಾದ ಯುದ್ಧದಲ್ಲಿ ಸಹ ತಕ್ಷಣದ ಹಿನ್ನಡೆ ಆಗಬಹುದು. ಸಿವಿಲ್ ರಕ್ಷಣಾ ವೆಚ್ಚ. ಯುದ್ಧ ಕಾಲದಲ್ಲಿ ನಾಗರಿಕರ ಸುರಕ್ಷತೆ ಕೂಡ ಮುಖ್ಯ. ಬಾಂಬ್ ಶೆಲ್ಟರ್ಗಳ ನಿರ್ಮಾಣ, ತುರ್ತು ಅಲರ್ಟ್ ವ್ಯವಸ್ಥೆ, ಸೈರೆನ್ ಸಿಸ್ಟಮ್, ಜನರಿಗೆ ಯುದ್ಧ ಸಮಯದ ತುರ್ತು ನಿಯಮಗಳ ಮಾಹಿತಿ ನೀಡಬೇಕಾಗುತ್ತದೆ. ಒಂದು ನಗರಕ್ಕೆ ಬಾಂಬ್ ಶೆಲ್ಟರ್ ನಿರ್ಮಿಸಲು ಸುಮಾರು ಇಪ್ಪತ್ತರಿಂದ ಐವತ್ತು ಕೋಟಿ ವೆಚ್ಚವಾಗಬಹುದು. ನಾಗರಿಕರ ಜೀವ ರಕ್ಷಿಸದೇ ಇದ್ದರೆ ದೇಶದ ಆಂತರಿಕ ಶಕ್ತಿ ಕುಂಠಿತವಾಗುತ್ತದೆ. ಸಾಮಾನ್ಯ ನಾಗರಿಕರ ಮೇಲೆ ಪರಿಣಾಮ: ವಿದ್ಯುತ್ ಕಡಿತ, ಆಹಾರ ಬೆಲೆ ಏರಿಕೆ, ಇಂಧನದ ಕೊರತೆ, ಆರ್ಥಿಕ ಬೆಳವಣಿಗೆ, ಜಿಡಿಪಿ ಕೆಳಗಿಳಿಯಬಹುದು. ಭಾರತೀಯ ರೂಪಾಯಿಯ ಮೌಲ್ಯ ಕುಸಿತ ಆಗಬಹುದು. ಯುದ್ಧದಿಂದ ಸಾಮಾನ್ಯ ನಾಗರಿಕರಿಗೆ ನಷ್ಟ ಆಗುವುದಂತೂ ಖಚಿತ.
ಮುಂದಿನ ದಿನಗಳಲ್ಲಿ ನಮ್ಮ ತೆರಿಗೆ ಕೂಡ ಹೆಚ್ಚಾಗಬಹುದು. ಆದ್ದರಿಂದಲೇ ಭಾರತ ರಹಸ್ಯ ಕಾರ್ಯಾಚರಣೆಗಳನ್ನು ಮಾಡಲು ತಂತ್ರ ರೂಪಿಸುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಎಂದು ಅನಿಸಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.